ಎರಡರ ಮಗ್ಗಿ. 2 ಒಂದ್ಲಿ 2, 2 ಎರಡ್ಲಿ 4, 2 ಮೂರ್ಲಿ 6, 2 ನಾಲ್ಕ್ಲಿ 8, 2 ಐದ್ಲಿ 10, 2 ಆರ್ಲಿ 12, 2 ಏಳ್ಲಿ 14, 2 ಎಂಟ್ಲಿ 16, 2 ಒಂಬತ್ಲಿ 18, 2 ಹತ್ಲಿ 20. ಮೂರರ ಮಗ್ಗಿ. 3 ಒಂದ್ಲಿ 3, 3 ಎರಡ್ಲಿ 6, 3 ಮೂರ್ಲಿ 9, 3 ನಾಲ್ಕ್ಲಿ 12, 3 ಐದ್ಲಿ 15, 3 ಆರ್ಲಿ 18, 3 ಏಳ್ಲಿ 21, 3 ಎಂಟ್ಲಿ 24, 3 ಒಂಬತ್ಲಿ 27, 3 ಹತ್ಲಿ 30. ನಾಲ್ಕರ ಮಗ್ಗಿ. 4 ಒಂದ್ಲಿ 4, 4 ಎರಡ್ಲಿ 8, 4 ಮೂರ್ಲಿ 12, 4 ನಾಲ್ಕ್ಲಿ 16, 4 ಐದ್ಲಿ 20, 4 ಆರ್ಲಿ 24, 4 ಏಳ್ಲಿ 28, 4 ಎಂಟ್ಲಿ 32, 4 ಒಂಬತ್ಲಿ 36, 4 ಹತ್ಲಿ 40. ಐದರ ಮಗ್ಗಿ. 5 ಒಂದ್ಲಿ 5, 5 ಎರಡ್ಲಿ 10, 5 ಮೂರ್ಲಿ 15, 5 ನಾಲ್ಕ್ಲಿ 20, 5 ಐದ್ಲಿ 25, 5 ಆರ್ಲಿ 30, 5 ಏಳ್ಲಿ 35, 5 ಎಂಟ್ಲಿ 40, 5 ಒಂಬತ್ಲಿ 45, 5 ಹತ್ಲಿ 50.
ಆರರ ಮಗ್ಗಿ. 6 ಒಂದ್ಲಿ 6, 6 ಎರಡ್ಲಿ 12, 6 ಮೂರ್ಲಿ 18, 6 ನಾಲ್ಕ್ಲಿ 24, 6 ಐದ್ಲಿ 30, 6 ಆರ್ಲಿ 36, 6 ಏಳ್ಲಿ 42, 6 ಎಂಟ್ಲಿ 48, 6 ಒಂಬತ್ಲಿ 54, 6 ಹತ್ಲಿ 60. ಏಳರ ಮಗ್ಗಿ. 7 ಒಂದ್ಲಿ 7, 7 ಎರಡ್ಲಿ 14, 7 ಮೂರ್ಲಿ 21, 7 ನಾಲ್ಕ್ಲಿ 28, 7 ಐದ್ಲಿ 35, 7 ಆರ್ಲಿ 42, 7 ಏಳ್ಲಿ 49, 7 ಎಂಟ್ಲಿ 56, 7 ಒಂಬತ್ಲಿ 63, 7 ಹತ್ಲಿ 70. ಎಂಟರ ಮಗ್ಗಿ. 8 ಒಂದ್ಲಿ 8, 8 ಎರಡ್ಲಿ 16, 8 ಮೂರ್ಲಿ 24, 8 ನಾಲ್ಕ್ಲಿ 32, 8 ಐದ್ಲಿ 40, 8 ಆರ್ಲಿ 48, 8 ಏಳ್ಲಿ 56, 8 ಎಂಟ್ಲಿ 64, 8 ಒಂಬತ್ಲಿ 72, 8 ಹತ್ಲಿ 80. ಒಂಬತ್ತರ ಮಗ್ಗಿ. 9 ಒಂದ್ಲಿ 9, 9 ಎರಡ್ಲಿ 18, 9 ಮೂರ್ಲಿ 27, 9 ನಾಲ್ಕ್ಲಿ 36, 9 ಐದ್ಲಿ 45, 9 ಆರ್ಲಿ 54, 9 ಏಳ್ಲಿ 63, 9 ಎಂಟ್ಲಿ 72, 9 ಒಂಬತ್ಲಿ 81, 9 ಹತ್ಲಿ 90.
ಹತ್ತರ ಮಗ್ಗಿ. 10 ಒಂದ್ಲಿ 10, 10 ಎರಡ್ಲಿ 20, 10 ಮೂರ್ಲಿ 30, 10 ನಾಲ್ಕ್ಲಿ 40, 10 ಐದ್ಲಿ 50, 10 ಆರ್ಲಿ 60, 10 ಏಳ್ಲಿ 70, 10 ಎಂಟ್ಲಿ 80, 10 ಒಂಬತ್ಲಿ 90, 10 ಹತ್ಲಿ 100.